ಬೈಲಿ ಎತ್ಕೊಂತೀನಿ ಬಾ, ಬಿದ್ದೋತಿ ಬಪ್ಪ.
ಗಲ್ ನಾಳೆ ಮನೆ ಮನೆ ನಾಮನ ನಾಮನ ಮನೆ.
ಓ, ರಾಮು ಅವ್ರ ಮನೆಗೆ ಹೋಗ್ಬೇಕಾ?
ನಾಮನ ಮನೆ.
ನಿಧಾನವಾಗಿ ಬರೇ, ನಿಧಾನವಾಗಿ ಬಾ. ಅದಕ್ಕ ಎತ್ತೆ ಹಿಂಗೆ ಎದ್ದು ಬಿದ್ದು ಗೊತ್ತಾ ಇದೆಯಾ? ಅಯ್ಯೋ, ಆ ಮನೆ ಹತ್ರಕ್ಕ. ಹ್ಞೂ, ನಾಳೆನೆಲ್ಲ ಗೃಹಪ್ರವೇಶ, ಏನೋ ಕೆಲಸ ಮಾಡ್ಕೊಡ್ಬೇಕೇನೋ ಅಂತ. ಎಲ್ಲಿ ಬೇಡ, ಎಲ್ಲಿ ಬೇಡ, ಅವ್ನು ಶಿವನ್ ನಾನು ಬೈತಾನೆ, ನಾನೇ ಓದ್ತೀನಿ, ನಿನ್ನ ಮನೆಗೆ ಇರು. ಅದಕ್ಕ ನಮ್ಮ ಯಜಮಾನ್ ನೀನು ಬೈಯೋದು ಏನು? ಹೋದ್ರೆ ಸುಮ್ಮನೆ ಇರ್ತೀಯಾ? ಹಾಂ, ಬರೀ ಕೈಗೆ ಓದ್ತೀಯ, ಬರೋವಾಗ ಒಂದಷ್ಟು ಹೊತ್ಕೊಂಬರ್ತೀಯ. ಏನು ನಾನೇನು ಕಲ್ತನ ಮಾಡ್ಕೊಂಬನ್ನಿ? ನೀನು ಚೆನ್ನಾಗಿ ಹೇಳ್ತೀಯಲ್ಲ ಅತ್ತೆ. ಹಾಂ, ಜೋರಾಗಿ ಮಾತಾಡ್ತೀಯ ಅಂತನೂ ಒಪ್ಕೊಂತೀನಿ, ಆದ್ರೆ ಈ ಕಲ್ತನ ಮಾಡೋ ಬುದ್ಧಿ ನನ್ನ ಹತ್ರ ಇಲ್ಲ ಅತ್ತೆ. ನೀನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ನಾನೇನು ಕಲ್ತನ ಮಾಡಲಿ ಅವ್ರ ಮನೆಗೆ ಹೋಗಿ? ನಂಗೇನು ಅಂತ ಪ್ರಚಾರ? ದೇವ್ರ ಅಷ್ಟೋ ಇಷ್ಟು ಕೊಟ್ಟವನೆ, ಅದ್ರಾಗೆ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀನಿ. ಅಲ್ಲೇ ನೀನು ಓದ ತಾನೆ, ನೀನು ಬಾಯಿ ಮುಚ್ಕೊಂಡು ಬರಬೇಕು. ಏನಕ್ಕೆ ಅವನಿಗೆ ಬಂದು ಅದು ಇದು ಎಲ್ಲ ಹೇಳ್ತಾ ಇರೋದು ನೀನು? ಹಾಂ, ಹೆಂಗೆ ಓದ್ತೀಯೋ ಹಂಗೆ ಬರಬೇಕು. ಗಂಟು ಕಟ್ಕೊಂಡು ಎತ್ಕೊಂಬ, ಇಲ್ಲಿ ಗಂಟೆ ಎತ್ಕೊಂಬಂದಿದ್ದೆ ಅಂದರೆ ನಿಂಗೆ ಬೀಳ್ತಾವೆ ಏಟುಗಳು. ಓ ಹಂಗ, ನಾನು ಇನ್ನೇನೋ ಅವ್ರ ಮನೆ ಕಳ್ತನ ಮಾಡ್ಕೊಂಬಂದೇನೋ ಅಂತ ಅನ್ಕೊಂಬಿಟ್ಟೆ. ಹಾಂ, ಇನ್ನಿರೋದನ್ನ ಹೇಳಿದ್ದು. ಈ ಮನೆ ರುದ್ರನ್ ತಾನೆ, ನಮಗೆ ಬೇರೆ ಮನೆ ಮಾಡ್ಬೇಕು ತಾನೆ? ನೀನು ಆಲೋಚನೆ ಮಾಡಬೇಕಾಗಿಲ್ಲ, ಮನೆಗೆ ಯಜಮಾನ್ ಅವನೇ, ನಿಮ್ಮ ಅವನು ಆಲೋಚನೆ ಮಾಡ್ತಾನೆ. ನಿಂದೆಷ್ಟು ಅಷ್ಟು ನೋಡ್ಕೊ. ಅವ್ರ ಮಕ್ಕಳಿಗೆಲ್ಲ ದೊಡ್ಡ ದೊಡ್ಡ ಬಂಗ್ಲಿಗಳು ಕಟ್ತಾವನೆ, ನಾವಿನ್ನ ಈ ಮನೆಗೆ ಇರೋಣ. ಈ ಮನೆಗೆ ಏನಾಗದೆ? ಈ ಮನೆಗೆ ಏನಾಗದೆ? ದೊಡ್ಡದಾನೆ ಅದಲ್ಲ ಮನೆ. ಹಾಂ, ಒಂದು 100 ಜನ ಬಿದ್ದು ಒದ್ಲಾಡ್ಬೋದು ಹಂಗದೆ. ಇನ್ನೆಂತ ಮನೆ ಬೇಕು ನಿಂಕ? ನಿಂಕ ಹಂಗೂ ಮನೆ ಬೇಕಂತಂದ್ರೆ ನಿಮ್ಮ ಊಟದ ಮನೆಗಿಂದ ಒತ್ಕೊಂಬಂದು ಕಟ್ಸ್ಕೊ ಮನೆ. ನಮ್ಮ ಊಟದ ಮನೆಯಿಂದ ಯಾಕೆ ಒತ್ಕೊಂಬರ್ಬೇಕು? ಏನಂತದ್ದು ನಂಗೆ ಕಚರ? ಹಂಗಂತ ಬಾಯಿ ಮುತ್ಕೊಂಡಿರು. ಹೆಂಗ್ ಓತಿ ಹಂಗ ಬಾ. ಅವ್ರು ಹಂಗೆ ಹೇಳಿದ್ರು, ಇವ್ರು ಹಿಂಗೆ ಹೇಳಿದ್ರು, ಅದು ಹಿಂಗೆ ಅದು ಹಿಂಗೆ ಅಂತ ಏನನ್ನ ಮಾತಾಡಿದ್ಯಾ ಅಂದರೆ, ನಂಗೆ ಕಿವಿಗೆ ಬಿತ್ತಂದ್ರೆ ಬೀಳ್ತಾವ ನಿಂಗೆ ಕೇಟ್ಗಳು. ಹ್ಞೂ, ನಿಂಗೆ ಹಂಗೂ ಹೊಸ ಮನೆ ಬೇಕು ಅಂತಂದ್ರೆ ಈ ಮನೆ ಪಕ್ಕ ಖಾಲಿ ಜಾಗ ಅದಲ್ಲ, ಅದು ನಮ್ಮದೇ. ಕಟ್ಕ, ಹೆಂಗೆ ಬೇಕು ಹಂಗೆ ಆಕಾಶದ ಎತ್ತರವರೆಗೂ ಕಟ್ಕ. ಹ್ಞೂ, ಇಂಥ ಮಾತುಗಳು ಹೇಳೋದ್ರೆ ಚೆನ್ನಾಗಿ ಹೇಳ್ತೀಯ. ಓದ್ತಾ ಇದೆಯಾ? ಹೋಗು, ಮಾನವಾಗಿ ಹೋಗಿ ಮಾನವಾಗಿ ಬಾ. ಅವ್ರು ಹಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು ಅಂದಿದ್ಯಾ ಅಂದ್ರೆ ಬೀಳ್ತಾವ ನಿಂಗೆ ಕೇಟ್ಗಳು. ಯಮದೊಂದು ಸಾವು. ಯಾವಾಗಲೇ ಲೇ ಸವಿತಿ, ಸವಿತಿ, ಏನ ಲೇ ನಿಮ್ಮ ಅಂಬು ಜೊತೆಗೆ ಕಿವಿಗೆ ಕೇಳಿಸಲ್ಲ ಲೇ? ಆ ಅದೇನ ಜೋರಾಗಿ ಹೇಳು. ಕಿವಿಗೆ ಕಿವಿಗೆ ಕೇಳಿಸಲ್ಲ, ಅಮ್ಮನ ಹತ್ರ ಹೋಗಿ ಸುಮ್ಮನೆ ಮಾತಾಡ್ಬೇಡ. ಅದು ಏನು ಹೇಳ್ತಾಳೆ ಈ ಅಮ್ಮನ, ನಂಗೆ ಕೇಳಿಸ್ಬೇಕಲ್ಲ. ಅಂಬು ಜೊತೆಗ, ನಿಮ್ಮ ಅಂಬು ಜೊತೆಗ ಕಿವಿಗೆ ಕೇಳಿಸಲ್ಲ, ಸುಮ್ಮನೆ ಅಮ್ಮನ ಹತ್ರ ಹೋಗಿ ಏನೇನೋ ಮಾತಾಡ್ಬೇಡ. ಹೊಲ್ಟೆ ಹೋದ್ಲು ಹೋಗತ್ತ. ಸರೋಜಕ್ಕ, ಸರೋಜಕ್ಕ.
ಸರೋಜಕ್ಕ, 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 ಇದಾಕಕ್ಕ ಇವಾಗ ತಾನೇ ಅಳ್ತಾ ಇದ್ದೆ, ಇವಾಗ ನೆಗಿತಾ ಇದೆಯಾ? ಓ ಸವಿತಿ, ಬಾ ಬಾರೇ. ಯಾಕಕ್ಕ ಒಂಥರ ಮಾತಾಡ್ತಾ ಇದೆಯಾ? ಗಂಟ್ಲು ಗಂಟ್ಲು ಕಟ್ಕೊಂಬಿಟ್ಟದೆ, ಅದಕ್ಕೆ ಒಂಥರ ಮಾತಾಡ್ತಾ ಇದ್ದೀನಿ. ಬಾರೇ ಬಾರೇ ಸವಿತಿ, ಬಾ.
ಸರೋಜಿ, ಸರೋಜಿ.
ಹಾ ಬಾ, ಒಳಗಿದ್ದೀನಿ ಬಾ.
ಇದ್ಯಾಕೆ ಈ ಸವಿತ ಹಿಂಗ್ ತಲೆ ಸುತ್ತ ಬಿದ್ದೋಗೋಳೆ?
ಹೌದೇ, ಬಂದೆ ತಡಿ ಬಂದೆ. ಅಯ್ಯೋ, ಇದಕ್ಕೆ ಇವಳು ಹಿಂಗೆ ಬಿತ್ತೋಗ್ಬಿಟ್ಟವಳೆ, ಯಾಕೆ ಏನಾಯ್ತು?
ಲೇ, ನಿನ್ ಗಂಟ್ಲಿಗೆ ಏನಾಯ್ತು? ನಿನ್ನೆಯಿಂದ ಹಂಗೆ ಮಾತಾಡ್ತದೆ ಎಷ್ಟು ನಿಧಾನವಾಗಿ.
ಗಂಟ್ಲು ಗಂಟ್ಲು ಕಟ್ಕೊಂಡ್ಬಿಟ್ಟದೆ. ಹ್ಞೂ ಹ್ಞೂ ಕಟ್ಕೊಂಡ್ಬಿಟ್ಟದೆ. ಗೃಹಪ್ರವೇಶ ಮುಗಿದ್ಮೇಲೆ ಆಸ್ಪತ್ರೆಗೆ ಹೋಗ್ತೀನಿ.
ಲೇ ಎಬ್ಬುಸೆ, ಏನಾಗೈತೆ ನೋಡಿ.
ಲೇ ಸವಿತಾ, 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 ಯಾಕೆ? ಸರೋಜಕ್ಕ, ನಾನೇನು ಮಾಡಬೇಡ, ನನ್ನನ್ನು ಸಾಯಿಸ್ಬೇಡಕ್ಕ, ನನ್ನನ್ನು ಸಾಯಿಸ್ಬೇಡ, ನಾನೇನೋ ಬದುಕಿ ಬಾಳ್ಬೇಕು, ನನ್ನನ್ನು ಸಾಯಿಸ್ಬೇಡಕ್ಕ, ನನ್ನನ್ನು ಸಾಯಿಸ್ಬೇಡ. ಅಯ್ಯಯ್ಯೋ, ನಾನು ಯಾಕೆ ನಿನ್ನನ್ನು ಸಾಯಿಸ್ಲಿ? ನಾನು ಯಾಕೆ ನಿನ್ನನ್ನು ಸಾಯಿಸ್ಲಿ? ಅಕ್ಕ, ನಾನೇನು ಮಾಡ್ಬೇಡಕ್ಕ, ಅಕ್ಕ ನಾನೇನು ಮಾಡ್ಬೇಡಕ್ಕ, ನಾನು ನಿಮ್ಮ ಮನೆಗೆ ಬರಲ್ಲಕ್ಕ, ನಾನೇನು ಮಾಡಬೇಡ.
ಅಯ್ಯೋ, ಏನಾಯ್ತು ಹುಡುಗಿಕ ಹಿಂಗಾಡ್ತಾವಳೆ? ಏ, ಯಾಕಮ್ಮ ಸವಿತಾ, ಏನಾಯ್ತು?
ಬಾಬಾ, ದೆವ್ವ ದೆವ್ವ ದೆವ್ವ.
ದೆವ್ವನ? ಎಲ್ಲಿ ದೆವ್ವ?
ಒಂದೊಂದ್ಸತಿ ನಗೀತದೆ, ಒಂದೊಂದ್ಸತಿ ಅಳ್ತದೆ. ಹ್ಞೂ.
ಎಲ್ಲದ ದೆವ್ವ?
ಆಗ ಇಲ್ಲಿ ನಿಂತವಳ ಸರೋಜಕ್ನೆ, ಸರೋಜಕ್ನೆ ದೆವ್ವ.
ಅಯ್ಯೋ, ಸರೋಯ್ತು. ಹ್ಞೂ, ಕತೆ ಸರೋಯ್ತು.
ಅಕ್ಕ ನನ್ನ ಹತ್ರಕ್ಕೆ ಬರ್ಬೇಡಕ್ಕ, ಅಕ್ಕ ನನ್ನ ಹತ್ರಕ್ಕೆ ಬರ್ಬೇಡ, ನಾನೇನು ಮಾಡ್ಬೇಡಕ್ಕ, ನಾನು ಇನ್ನೊಂದು ಸತಿ ನಿಮ್ಮ ಮನೆ ಹತ್ರಕ್ಕೆ ಯಾವತ್ತೂ ಬರಲ್ಲಕ್ಕ, ನಾನೇನು ಮಾಡ್ಬೇಡಕ್ಕ. ಅಮ್ಮ ಅಮ್ಮ.
ಅಯ್ಯೋ, ಏನಾಯ್ತೆ ಸರೋಜಿ?
ಅದೇನಾಯ್ತು? ನನ್ನ ಪಾಡಕ್ಕೆ ನಾನು ಒಳಗೆ ಕೆಲಸ ಮಾಡ್ಕೊಂತ ಇದ್ನೆ, ನೀನೇ ಕೂಗಿದ್ವಾ?
ಅದೇ ದೆವ್ವ ದೆವ್ವ ಅನ್ಕೊಂಡು ಹೋಗ್ತಾವಳೆ.
ಅದೇನು ಕತೆನೋ ಯಾರು ತಿಳಿದ್ವ, ನಂಗೆ ಕೆಲಸ ಐತೆ.
ಅಯ್ಯೋ, ಒಳ್ಳೆ ಹುಡುಗಿ, ದೆವ್ವ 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 ಅನ್ಕೊಂಡು ಓಡತ್ತಾವಳೆ, ಕರ್ಮ.
ವಾ, ಇವಳೇನ್ಕೊ ಬಂದಿರೋದು ಸುಪ್ನಾತಿ? ಆ ಸುಪ್ನಾತಿ ಜೊತೆಗ ಮಾತಾಡಕ್ ಬಂದವಳೆ. ಹ್ಞೂ, ಬರಲಿ ಅವಳು, ಇವತ್ತು ಜಾಗ ಬಿಡಲಿ ಅಂತ. ಇವತ್ತು ಜಾಗನೇ ಬಿಡಲ್ಲ, ಒಂದಿಷ್ಟೇ ಇಷ್ಟು ಜಾಗ ಬಿಡಲ್ಲ. ಅದೇನು ಮಾಡ್ತಾಳೋ ಮಾಡಲಿ. ಅದೇ ಅಂಬುಜತೆ, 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 ಲೇ ಯಾಕೆ ಯಾಕ? ಹಾಂ, ಜಾಗ ಬಿಡಲ್ಲ ನಾನು ಯಾರ್ಕೂ. ಹೋಗಿ ಅವಳು ಕೇಳು. ಅಯ್ಯೋ ಅಂಬುಜತೆ, ದೆವ್ವ ದೆವ್ವ. ಏನು ದೇವ್ರ ಪೂಜೆ ಮಾಡ್ತಾವಳೆ? ಮಾಡಿದ್ರೆ ಮಾತಾಡೋಗ, ಅದಕ್ಕೆ ನಂಗೇನಾಗಬೇಕು? ನಂಗೇನಾಗಬೇಕು? ಅವಳು ದೇವ್ರ ಪೂಜೆನ ಮಾಡಲಿ, ದೇವ್ರ ಪೂಜೆನ ಮಾಡಲಿ, ನಂಗೇನಾಗಬೇಕು? ಅತ್ತೆ, ನಿಮ್ಮ ಮನೆಗೆ ದೆವ್ವ ಸೇರ್ಕೊಂಬಿಟ್ಟದತ್ತೆ. ನಮ್ಮ ಮನೆಗೆ ಮಾಡ್ತಾಳ? ಹೊಸ ಮನೆಗೆ ಮಾಡ್ತಾಳ, ಹಳೆ ಮನೆಗೆ ಮಾಡ್ತಾಳ? ಥೂ, ಮಕ ಮುಚ್ಚೋಗ. ಹೊಸ ಮನೆಗೆ ಮಾಡ್ತಾಳೆ, ಹಳೆ ಮನೆಗೆ ಮಾಡ್ತಾಳೆ ದೇವ್ರ ಪೂಜೆ? ಪೂಜೆ ಅಲ್ಲ ಅತ್ತೆ, ದೆವ್ವ ದೆವ್ವ. ಎಲ್ಲ ಮಾಡ್ಕೊಂಡು ಸಾಲಿ ಬಿಡು. ಹ್ಞೂ, ಮಾಡೋದು ನೋಡಿದ್ರೆ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಪೂಜೆ ಮಾಡ್ತಾವಳ? ಪೂಜೆ? ಅಯ್ಯೋ, ಅಟ್ಟುದ್ದಾಗ ಹೋಗು, ಕಲ್ದೋಗು. ಎಲ್ಲ ಒಳ ಒಳ, ನೀನು ಅದೇ ಅವಳು ಅದೇ. ಅಯ್ಯೋ, ದೇವ್ರ ಪೂಜೆ ಅಲ್ಲಮ್ಮ, ದೆವ್ವ ದೆವ್ವ. ಏ, ಎಲ್ಲನ ಮಾಡ್ಕೊಳ್ಳಿ ನೀನು ಹೋಗೆ, ಎಲ್ಲನ ಮಾಡ್ಕೊಳ್ಳಿ ನೀನು ಹೋಗು. ಇವತ್ತಂತೂ ಜಾಗನೇ ಬಿಡಲ್ಲ. ಹ್ಞೂ, ನಾನೊಂದು ಹೇಳಿದ್ರೆ ಈ ಅಮ್ಮನೊಂದು ಹೇಳ್ತಾಳಲ್ಲ.
ವಾ, ಏನ್ ಸವಿತಾ ಬಂಬುತ್ತಿದ್ಯಾ?
ಹ್ಞೂ, ಬನ್ನಿ ಸರಸ್ವತಿ, ಬೈಲೆ.
ಇದಾತ ನಮ್ಮ ಲಮ್ಮನಿಂದ ಬಂತದವಳೆ. ಲೇಳಮ್ಮ, ಲಮ್ಮ, ಅದಾತ ಹಂಗ್ ಮಕ್ಕನಿದ್ಯಾ?
ಅವಳೇನೋ ದೇವ್ರ ಪೂಜೆ ಮಾಡ್ತಾವಳಂತೆ. ಹ್ಞೂ, ಇವಳು ಅದನ್ನ ಹೇಳಕ್ ಬಂದವಳೆ. ನಾನು ಒಂದಿಷ್ಟಾಗ್ಲೇ ಜಾಗ ಬಿಡಲ್ಲ ಅವಳಕ, ಇದು ನಂದು ಜಾಗ. ಹ್ಞೂ, ಬಿಡಲ್ಲ ಅಂದ್ರೆ ಬಿಡಲ್ಲ. ನಾನು ಫಸ್ಟ್ ಬಂದಿರೋದು, ನಂದಿದ್ದು ಜಾಗ.
ಅಯ್ಯೋ ಭಗವಂತ, ನಿನ್ನೆಯಿಂದ ದಾದಾ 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 ಅಂತ ತಾಯ್ತಾವಳಮ್ಮ ಇವಳಿಬ್ಳು. ತೊಡಮ ಓ, ಅದಕ್ಕೆ ಹಿಂದೆ ಮಾಡ್ಕೊಂಡಿದ್ಯಾ ನೀನು?
ಎಲ್ಲ ಮಾಡ್ಕೊಳ್ಳಿ ಬಿಡು, ಅವಳು ಮಾಡ್ಕೊಂಡ್ರೆ ಮಾಡ್ಕೊಂತಾಳೆ. ಹ್ಞೂ, ಅದೇನೋ ಮಾಡೋದು ನೋಡಿದ್ರೆ ಅನಾಶರ ಮನೆ ಮುಂದೆ ಬೃಂದಾವನ ಅಂತ. ಆಮೇಲೆ ಮಾಡೋ ಚೇಷ್ಟಿಗೆ ನೋಡ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ. ಪೂಜೆ ಮಾಡ್ತಾಳಂತೆ ಪೂಜೆ.
ಏನ್ ಸವಿತಾ?
ಸರಸ್ವತಿ, ನಿಮ್ಮ ಮನೆಗೆ ದೆವ್ವ ಐತಲೇ.
ದೆವ್ವನ? ಎಲ್ಲತೆ ಎಲ್ಲತೆ ದೆವ್ವ?
ನಿಮ್ಮ ಸರೋಜಕ್ಕನೇ ದೆವ್ವ.
ತಾಳೋದಿ ಆಗ್ತದೇನಾ? ಹ್ಞೂ, ಪತ್ತಿಂದ ಯಮ್ಮನ ಅಂದೆ ತಾತ. ಹ್ಞೂ, ದೆವ್ವ ಅರ್ತಂದೆ ಅರ್ಥ ಆಯ್ತಲೆ. ಏನ್ ಮಾಡಕ್ಕಾಗಲ್ಲ. ಹ್ಞೂ, ಏನ್ ಮಾಡಕ್ಕಾಗ್ತದೆ? ಇನ್ನ ಮನೆಯಿಂದ ಆಚೆ ತತ್ತೆ ನಮ್ಮ ಲಪ್ಪನ ಎಲ್ಲಾಳು ಬೈಕಂತಾಳೆ. ಹ್ಞೂ, ನೋದ ಅಥವಾ ನಮ್ಮ ಮಗನ ಬಾಸಲ ಈ ಅಪ್ಪನ ಅಂತ ಹೇಳ್ತಾನೆ. ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ತಾನೆ, ಈ ಅಪ್ಪನೇ ಬಾಳ್ತಲ್ಲ ಅಂತ. ಏನ್ ಮಾಡಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಹ್ಮ್.
ಅಯ್ಯೋ, ಅದಲ್ಲೇ ಸರಸ್ವತಿ, ದೆವ್ವನೇ. ಅದಲ್ಲ ಸರಸ್ವತಿ, ನಿಮ್ಮ ಸರೋಜಕ್ಕೆ ದೆವ್ವ ದೆವ್ವ.
ಅದೇ ನಾನು ಹೇಳಿನಲ್ಲ, ದೆವ್ವನೇ ಅದು. ಹ್ಮ್, ದೆವ್ವ ಪಿಸಾಸಿ ರಕ್ತತೆರೆ.
ಅದೇ ಅದೇ, ದೆವ್ವನೇ ಲೇ.
ಏನ್ ಮಾಡಕ್ಕಾಗಲ್ಲ. ಲೇ ಕವಿತಾ, ಯಾಕೆ ಹೇಳತ್ತೆ? ಅಯ್ಯೋ, ಇದಾತ ಹಿಂಗ್ ಬಿದ್ದೋಗ್ಬಿಟ್ಟಳೆ. ಕವಿತಾ, ಕವಿತಾ, ಏನು ದಡ? ಅಯ್ಯೋ, ಏನು ಇಷ್ಟೊಂದು ದಡ ಬಂದ್ಬಿಟ್ಟದಲ್ಲ ಪಾಪ, ಯಾಕ? ಅಯ್ಯೋ, ತುರ್ತಾದ ದಡ, ಎಷ್ಟು ಜಡ ಬಂದ್ಬಿಟ್ಟದೆ. ಯಾಕ, ಏನಾಯ್ತು? ದಡ ಇದ್ದಲ್ಲ, ಏನಕ್ಕೆ ಬಡಕೋಳು ಮನೆಗೆ ಮುಖಬೇಕಾಯ್ತಾನೆ.
ಬರ್ಲಿ ಬರ್ಲಿ, ಇವತ್ತಿದು ನಂದು ಜಾಗ ಅಂತ ಹೇಳಿ ಅಲ್ಲೇ ಮುಚ್ಚಿಕೊಂಡಿದ್ದೀನಿ, ಕೈಗೆ ಕತ್ತರಿಸ್ಬಿಡ್ತೀನಿ ಅವಳ್ಕ.
ಅಯ್ಯೋ, ಏನ್ ಮಾಡೋದು ಇವಾಗ? ಹಾ, ದಡ ಬಂದ್ಬಿಟ್ಟದಲ್ಲ. ಕವಿತಾ, ಕವಿತಾ, ಎದ್ದೇಳು ನಿಧಾನಗ, ಕರ್ಕೋಗಿ ಮನೆಗೆ ಬಿಚ್ಚಿ ಮಕ್ಕನಿ ಅಂತೆ. ಪನ್ನಿತ್ರ ಹತ್ರ ಏನೋ ಔಷಧಿ. ಕವಿತಾ, ಕವಿತಾ, ಗುಂದರಮ್ಮ, ಗುಂದರಮ್ಮ.
ಯಾಕೆ ಸರಸ್ವತಿ?
ಗುಂದರಮ್ಮ, ಬಾಯ್ಲಿ.
ಇದಕ್ಕೆ ಇವಳು ಹಿಂಗ್ ಬಿದ್ದೋಗವಳೆ?
ಅದೇ ದಡ ಬಂದಿರ್ತದೆ, ಜಾಸ್ತಿ ದಡ ಬಂದಿರ್ತದೆ.
ಅಯ್ಯೋ, ಇವಳಿಗೇನು ಬಂದಿರೋದು, ಹಿಂಗ್ ಮಲ್ಕೊಂಡವಳೆ? ಅತ್ತೋಡ, ಅದು ಹೆಂಗ್ ಮಲ್ಕೊಂಡವಳೆ?
ಗುಂದರಮ್ಮ, ಕವಿತಕ ಜಾಸ್ತಿ ಜಡ ಬಂದ್ಬಿಟ್ಟದೆ.
ಅಯ್ಯೋ ಎಬ್ಬರ್ಸಮ್ಮ, ನಿಧಾನವಾಗಿ ಕರ್ಕೊಂಡಾಗ ಅವ್ರ ಮನೆಗೆ ಬಿಟ್ಬಿಟ್ಟು ಬಂದ್ಬಿಡೋಗು. ಏನಕ್ಕೆ ಬಂದ್ಲು ಜ್ವರ ಇಟ್ಕೊಂಡು? ಅಯ್ಯೋ, ಒಳ್ಳೆ ಹುಡುಗಿ. ಲೇ, ಇದ್ಯಾಕೆ ಹಿಂಗ್ ಬಿದ್ದಿದ್ಯಾ? ಅಯ್ಯೋ, ಯಾವುದೋ ಕರ್ಮ ಹೋಗಮ್ಮ ನಿಮ್ಮ ಹತ್ರ ಹೇಗೋದು ನಂಕ. ಥೂ ಭಗವಂತ, ಎಂತೆಂಥವ್ರಿಗೋ ಸಾವು ಬರ್ತದೆ, ನಂಕ ಇನ್ನೂ ಬಂದಿಲ್ಲ ನೋಡು. ಇದೆಲ್ಲ ಕಣ್ಣಾಗ ನೋಡ್ಬೇಕು ನಾನು. ಈ ವಯಸ್ಸಿನಾಗ ಏನು ನಿಂಕ ಬಂದಿರೋದ್ವಾ? ಎದ್ದೇಳ ಮೇಲ್ಕ. ಅಕ್ಕ ಬತ್ತಾಳ ಅವಳ ಸರೋಜೆ. ನಾನು ಮಾತ್ರ ಇವತ್ತು ಜಾಗ ಬಿಡಲ್ಲಕ್ಕ, ಬಿಡಲ್ಲ ಅಂದ್ರೆ ಬಿಡಲ್ಲ, ಇದು ನಂದು ಜಾಗ. ಹೋಗೋಗಿ ಒತ್ಕೊಂಡೋಗಿ ಅಂತೇಳು. ಹ್ಞೂ, ಜಾಗನ. ಸರಸ್ವತಿ, ಅವಳನ್ನ ಎಬ್ಬರ್ಸಮ್ಮ, ಎಬ್ಬರ್ಸಿ ನಿಧಾನವಾಗಿ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಬಿಟ್ಟು ಹೋಗು ಹೋಗು.
ಅಲ್ಲ, ಜಡ ಬಂದಿರೋದು ನೋಡಿ, ಎಷ್ಟು ಜಡ ಬಂದದ, ತುಡಿತಾ ಐತೆ ಮೈಯೆ ಬಂದಿರೋದು ನೋಡ.
ಏ, ಅವ್ರ ಅತ್ತೆ ಎಲ್ಲ ಕಳ್ಸಿರ್ಬೇಕು.
ಕೌಡ್ಚಿ ಚಿಕ್ಕ ಬೈತ್ ಬಚ್ಚಿನೋರ್ ನಾನು ಇವಾಗ ಏನು ಕತ್ತೆ ತಿಡೋದು ನೀನು ಅಂತ.
ಫಸ್ಟು ಕರ್ಕೊಂಡೋಗಮ್ಮ. ಮುಂದುವರಿಯುವುದು.